ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ತಾಲೂಕು ಘಟಕ Ballari ವತಿಯಿಂದ ಈ ದಿನ ಹಮ್ಮಿಕೊಳ್ಳಲಾಗಿರುವ ಈ ಒಂದು ಶಾಂತಿಯುತ ಪ್ರತಿಭಟನೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ವಿಲೇಜ್ ಅಕೌಂಟ್ಸ್ ಆಫೀಸರ್ಸ್ ಅವರ ಸಮಸ್ಯೆಗಳ ಬಗ್ಗೆ, ಅವರ ಒಂದು ಬೇಡಿಕೆಗಳ ಬಗ್ಗೆ ಈಡೇರಿಕೆ ಸಲುವಾಗಿ ಸರ್ಕಾರದೊಂದಿಗೆ ಹಲವಾರು ಬಾರಿ ಮಾತುಕತೆಗಳು ನಡೆದರೂ ಸಹ ಯಾವುದೇ ಒಂದು ಸಕಾರಾತ್ಮಕವಾದ ನಿಲುವನ್ನು ಸರ್ಕಾರ ಪ್ರಕಟಿಸದೇ ಇರುವ ಹಿನ್ನೆಲೆಯಲ್ಲಿ ಈ ದಿವಸ ತಾಲೂಕು ಕಚೇರಿಗಳ ಮುಂದೆ ಈ ಒಂದು ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಇಂದಿನ ಒಂದು ಹೋರಾಟಕ್ಕೆ ಕೂಡ ನಮಗೆ ಯಶಸ್ಸು ಸಿಗದೇ ಇದ್ದಲ್ಲಿ ನಾಳೆ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಜಿಲ್ಲೆಯ ಎಲ್ಲ ವಿಲೇಜ್ ಅಕೌಂಟೆಂಟ್ಸ್ ಆಫೀಸರ್ಸು ಎಲ್ಲ ಸೇರಿ ಈ ಒಂದು ಪ್ರತಿಭಟನೆಯನ್ನು ನಾವು ಮುಂದುವರಿಸ್ತಾ ಇದ್ದೇವೆ. ಬಹುತೇಕ ಎಲ್ಲ ಇಲಾಖೆಗಳ ಪೈಕಿ ಮಾತೃ ಇಲಾಖೆ ಅಂತೇಳಿದ್ರೆ ಅದು ಕಂದಾಯ ಇಲಾಖೆ. ಕಂದಾಯ ಇಲಾಖೆಯಲ್ಲಿ ಕಂದಾಯ ಇಲಾಖೆ ಯಾವುದೇ ಕೆಲಸ ಕಾರ್ಯಗಳಾಗಿರ್ಬೋದು, ಸರ್ಕಾರದ ಯಾವುದೇ ಯೋಜನೆಗಳಾಗಿರ್ಬೋದು, ಸರ್ಕಾರದ ಎಲ್ಲ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂತಹ ಅತ್ಯಂತ ಪ್ರಮುಖವಾದ ಹುದ್ದೆ ಅಂತೇಳಿದ್ರೆ ಅದು ವಿಲೇಜ್ ಅಕೌಂಟ್ಸ್ ಆಫೀಸರ್ಸ್, ಗ್ರಾಮ ಆಡಳಿತ ಅಧಿಕಾರಿಗಳು. ಆದರೆ ಹೆಚ್ಚಾಗುತ್ತಿರುವ ಈ ಒಂದು ಯೋಜನೆಗಳ ಹಿನ್ನೆಲೆಯಲ್ಲಿ ಹಲವಾರು ಆ್ಯಪ್ಗಳನ್ನು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದರೂ ಸಹ ಆ ಆ್ಯಪ್ಗಳನ್ನು ಬಳಕೆ ಮಾಡುವಂತಹ ಜಾಣ್ಮೆ ಮತ್ತು ಕೌಶಲ್ಯವನ್ನು ಹೊಂದಿದಂಥ ವಿಲೇಜ್ ಅಕೌಂಟೆಂಟ್ಸ್ ಆಫೀಸರ್ಗಳಿಗೆ ಇಲ್ಲಿವರೆಗೂ ಸಹ ಅವರಿಗೆ ತಾಂತ್ರಿಕ ಹುದ್ದೆಯ ಒಂದು ಗ್ರೇಡನ್ನು ನೀಡಲಾರದೆ ಇಲ್ಲಿವರೆಗೂ ಸಹ ಅದೇ ಹಳೆಯ ಪದ್ಧತಿಯಲ್ಲಿ ಅವರಿಗೆ ವೇತನಗಳನ್ನು, ಇತರ ಸೌಲಭ್ಯಗಳನ್ನು ನೀಡ್ತಾ ಇರೋದು ನಮ್ಮ ದುರದೃಷ್ಟಕರ ಅಂತೇಳಿ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಜೊತೆಗೆ ಪ್ರತಿಯೊಂದು ಕೆಲಸದಲ್ಲೂ ಸಹ ಈ ಗ್ರಾಮ ಮಟ್ಟದಿಂದ ಹಿಡಿದುಕೊಂಡು ರಾಜ್ಯ ಮಟ್ಟದವರೆಗೂ ಸಹ ಎಲ್ಲ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂತಹ ಒಂದು ಹುದ್ದೆ ಅಂದರೆ ಅದು ಗ್ರಾಮ ಸಹಾಯಕ, ಗ್ರಾಮ ಆಡಳಿತ ಅಧಿಕಾರಿಗಳು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಸುಮಾರು 21 ಆ್ಯಪ್ಗಳನ್ನು ಹೊಸದಾಗಿ ಸೃಜನೆ ಮಾಡಲಾಗಿದ್ದು, ಈ ಎಲ್ಲವನ್ನು ಬಳಸುವಂತಹ ಕೆಲಸವನ್ನು ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ಆಫೀಸರ್ಗಳಿಗೆ ಒಪ್ಪಿಸಲಾಗ್ತಾ ಇದೆ. ಆ ಜವಾಬ್ದಾರಿಯನ್ನು ನಮ್ಮ ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ಗೆ ನೀಡ್ತಾ ಇದ್ದಾರೆ. ಆದರೆ ಆ ಒಂದು ನಿರ್ವಹಣೆಯನ್ನು ಮಾಡಲಿಕ್ಕೆ ಅವಶ್ಯಕವಾದ ಮೂಲಭೂತ ಸೌಕರ್ಯಗಳನ್ನು ನೀಡ್ತಾ ಇಲ್ಲ. ಅದರಿಂದ ಸಾಕಷ್ಟು ವಿಳಂಬ ಆಗ್ತಾ ಇದೆ ಮತ್ತು ಸಾಕಷ್ಟು ತೊಂದರೆಗಳಿಗೆ ನಮ್ಮ ನೌಕರರು ಈಡಾಗ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು. ಈಗ ಬದಲಾದ ಸನ್ನಿವೇಶಗಳಿಗೆ ತಕ್ಕಂತೆ ಈ ಡಿಜಿಟಲೈಸೇಷನ್ ಏನಾಗಿದೆ ಅದಕ್ಕೆ ತಕ್ಕಂತೆ ಅವರಿಗೆ ಮೊಬೈಲ್ಗಳಾಗಿರ್ಬೋದು, ಸಿಮ್ ಕಾರ್ಡ್ ಆಗಿರ್ಬೋದು ಮತ್ತು ಡಾಟಾ ಬಳಕೆಯ ಒಂದು ಅವಕಾಶಗಳನ್ನು ಸಹ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಭಾಳಷ್ಟು ಕೆಲಸ ಕಾರ್ಯಗಳ ಒತ್ತಡದಿಂದ ಹಗಲು ರಾತ್ರಿ ಕೆಲಸ ಮಾಡಿದರೂ ಸಹ ಆ ಕೆಲಸ ಕಾರ್ಯಗಳ ಪರಿಪೂರ್ಣ ಆಗದೇ ಇರುವಂತಹ ಸ್ಥಿತಿ ಕೂಡ ಈಗ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಕಾರಣ ಅಂತೇಳಿದ್ರೆ ಈಗಿರುವ ಹುದ್ದೆಗಳ ಸಂಖ್ಯೆ. ಆ ಹುದ್ದೆಗಳ ಸಂಖ್ಯೆಗೆ ಅನುಗುಣವಾಗಿ ಖಾಲಿ ಇರುವ ಹುದ್ದೆಗಳನ್ನು ಸಹ ಭರ್ತಿ ಮಾಡದೆ ಇರುವಂತಹ ನೌಕರರ ಮೇಲೆ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸೋದ್ರಿಂದ ಅವರ ಕೌಟುಂಬಿಕ ಜೀವನ, ಸೇವಾ ಜೀವನ ಜೊತೆಗೆ ಅವರ ಆರೋಗ್ಯದ ಮೇಲೆ ಕೂಡ ಒಂದು ದುಷ್ಪರಿಣಾಮ ಬೀರ್ತಕ್ಕಂಥ ಸನ್ನಿವೇಶಗಳನ್ನು ನಾವೀಗ ನೋಡ್ತಾ ಇದ್ದೇವೆ. ಇದೇ ನಿಟ್ಟಿನಲ್ಲಿ ಇನ್ನೂ ಹಲವಾರು ವಿಷಯಗಳಲ್ಲಿ ಸೇವಾ ಸೌಲಭ್ಯಗಳಾಗಿರ್ಬೋದು, ಪದೋನ್ನತಿಗಳಾಗಿರ್ಬೋದು, ವಾರ್ಷಿಕ ಇನ್ಕ್ರಿಮೆಂಟ್ಗಳಾಗಿರ್ಬೋದು, 10 ವರ್ಷ, 15 ವರ್ಷ, 25 ವರ್ಷಗಳ ಇನ್ಕ್ರಿಮೆಂಟ್ಸ್ ಆಗಿರ್ಬೋದು, ಅವು ಕೂಡ ನಮಗೆ ಸರಿಯಾದ ಸಮಯಕ್ಕೆ ತಲುಪ್ತಾ ಇಲ್ಲ. ಇದರಿಂದ ಎಲ್ಲ ನೌಕರರು ವಿಲೇಜ್ ಅಕೌಂಟೆಂಟ್ಸ್ ಅಸೋಸಿಯೇಷನ್ ಕಡೆಯಿಂದ ನಿರಸನಗೊಂಡಿದ್ದು, ಅದಕ್ಕೋಸ್ಕರ ಈ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಈ ಒಂದು ಪ್ರತಿಭಟನೆಗೆ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ Ballari ವತಿಯಿಂದ ನಾನು ಜಿಲ್ಲಾಧ್ಯಕ್ಷ ಎಂ ಶಿವಾಜಿರಾವ್ ಈ ಒಂದು ಪ್ರತಿಭಟನೆಗೆ ಸಂಪೂರ್ಣವಾದ ಬೆಂಬಲವನ್ನು ಮತ್ತು ಅವರ ಜೊತೆಗೆ ಸಹಕಾರವನ್ನು ನೀಡ್ತೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಹೋರಾಟಕ್ಕೆ ಯಶಸ್ಸು ಸಿಗಬೇಕು. ಸರ್ಕಾರ ಯಾವುದೇ ಕಾರಣಕ್ಕೂ ಒಂದು ಮೃದು ಧೋರಣೆಯನ್ನು ತಾಳಿ ನಮ್ಮ ನೌಕರರಿಗೆ ಬೇಕಾದಂಥ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕು, ಹೋರಾಟಕ್ಕೆ ಅನಿವಾರ್ಯವಾಗಿ ಬಿಡಬಾರ್ದು ಅನ್ನೋ ಒಂದು ಒತ್ತಾಯವನ್ನು ಸಹ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.